ಕೋಟಿ ಗರ್ಜನೆಯಿಂದ ಬಂದಂತಹ ದೊರೆಯನ್ನು ದಾರೆಂದು ಕೇಳಿದ ದೇವ, ಎದ್ದು ಬಂದು ಹೇಳಪ್ಪ ಕೊರ್ಲಗುಂದಿ ಮಾವ.
ಬಳಿರೇ ಎಲೈ ಮಾನವ.
ದೇವ.
ಚಚ್ಚಟ ಸ್ಫುಟತ ದುರ್ಘಟಿತ ಮಕಟ ತಟಘಟಿತ ತಟ ಇಲ್ಲದ ಪುಟ ನಗರಕ್ಕೆ ಚಚ್ಚಟ ಎಂಬ ಸಿಡಿಲಿನ ಗರ್ಜನಂತೆ ಒಳೆಯುವ ಖಡ್ಗಂ ಪಿಡಿದಾಗಿ ತರೆಯದ ಗುಂಡುಗಳ ಬಗದ ಉಬ್ಬೇರಿ ಬರುವ ರಿಪುಕುಲಮ್ಮದ ಮರು ಕಬ್ಬು ತಗ್ಗಿಸಿ ಅಬ್ಬರಿಸಿ ವೀರ ಬಬ್ಬ ಇಟ್ಟ ಮಾತ್ರಕ್ಕೆ ಎನ್ನ ದಬ್ಬೆಗೆ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಜು ತಡೆಯಲಾರದೆ ಈ ಭೂಮಂಡಲಕ್ಕೆ ಚಚ್ಚಡ ಎಂದು ಉದುರಿಬಿದ್ದವು. ಎಂದಾಗಡು ಪರಾಕ್ರಮನ ಮುಂಭಾಗದಲ್ಲಿ ನಿಂತು ಮಾತನಾಡಿಸುವುದಕ್ಕೆ ನೀನು ದಾರು ನರನೇ, ಸರಿ ಎಂದಕ್ಕೆ ಜರ್ಜರನೇ.
ಓಹೋ ಭೂಪತಿ, ಎಳೆಯ ಮಳೆಗೆ ಪರಾಕ್ರಮವು ಮಳೆ ಇಲ್ಲದ ಕಾಲದಲ್ಲಿ ತಿಳಿಯುವುದು, ಧರ್ಮ ಮಾಡುವನ ಪರಾಕ್ರಮವು ಬರಗಾಲದಲ್ಲಿ ತಿಳಿಯುವುದು, ಯುದ್ಧ ಮಾಡುವನ ಪರಾಕ್ರಮವು ರಣಮಂಡಲದಲ್ಲಿ ತಿಳಿಯುವುದು, ಲಗ್ನ ಮಾಡಿಕೊಂಡವನ ಪರಾಕ್ರಮವಂತೂ ನಾಲ್ಕು ಮಂದಿ ಹೆಣ್ಣು ಮಕ್ಕಳಾದ ಮೇಲೆ ತಿಳಿಯುವುದು, ಕಣ ಮಾಡುವನ ಪರಾಕ್ರಮವು ಗಾಳಿ ಇಲ್ಲದ ಸಮಯದಲ್ಲಿ ತಿಳಿಯುವುದು, ಈ ಕೊಳಗಲ್ಲು ಸಾರಥಿ ಪರಾಕ್ರಮವು ಬೆಳಕರದೊಳಗೆ ತಿಳಿಯುವುದು. ದೊರೆಯೇ, ತಮ್ಮ ನಾಮಾಂಕಿತ ನಾನರಿಯೇ.
ಬಳಿರೇ ಈ ಸಾರಥಿ ಎಂಬ ಚಾರ ಏಳುವನ ಕೇಳು ನನ್ನ ನಾಮಾಂಕಿತದ ವಿಚಾರ.
ಹೌದಾ? ಚೆನ್ನಾಗಿ ಹೇಳಿದ ದೇವ.
ಗುಡಿ ಗುಡಿಸಿ ಅನ್ನ ವೀರ ಬೊಬ್ಬೆ ಹಬ್ಬರಕ್ಕೆ ಹಗಿತರ ಹೆದವಡದ ನಿರ್ಭರವಾಗಿ ಅನ್ನ ಭಯಕ್ಕೆ ಎಪ್ಪಳೆಯನ್ನು ಮೈಗೊಟ್ಟರು.
ಹೌದಾ?
ಅಲಾ ಸಾರಥಿ
ಭೂಪತಿ,
ಮದವೇರಿದ ಮದಾಂಧರು ಮಂಕತನವಂ ಬಿಡಿಸಿ ಸದ್ಬುದ್ಧಿಯಂ ಕಲಿಸಿ ಈ ತ್ರಿಭುವನ ವೀರನ ವಂದನೆ ಮಾಡಿಸಿಕೊಳ್ಳುವ ಶ್ರೇಷ್ಠನಾದ ಬ್ರಾಹ್ಮಣ.
ಹೌದಾ?
ಎಲ್ಲ ಸಾರಥಿ,
ಭೂಪತಿ,
ಎನ್ನಗೆ ಹೆದುರಾದ ಬಂಡರಂ ರುಂಡಗಳಂ ಖಂಡಿಸುವ ಕದನಳ ಪ್ರವೀಣ ಭೃಗವಂಶೋದ್ಭವ ಮಹಾಮುನಿ ಜಮದಗ್ನಿಯ ಕುಮಾರ ರೇಣುಕಾ ದೇವಿಯ ಗರ್ಭದೊಳ ಜನಿಸಿದ ತಾರಾಪತಿಯಂತೆ ಉದ್ಭವಿಸಿದ ದುರಧೀರ ರಣಗಂಭೀರ ಬಳಿರ್ಯೇ ಭಾರ್ಗವ ರಾಮನಂದ ತಿಳಿಯಲೇ ಸಾರಥಿ ವರ್ಷದ ಜಾಗೃತಿ.
ಹೌದಾ? ದಿಟ್ಟ ತಕ್ಕ ದಿಟ್ಟ ತಕ್ಕಂಬ ದಂಬ ತಕ್ಕಂಬ ದಂಬ ತಗಡ ದಂಬ ದಂಬ ದಂಬ. ಹೌದಾ?
ದೀರ್ಘಾಯುಸ್ತಿರಮಸ್ತು ಮೇಲೆ ಕೇಳು ಪುತ್ರ ಹೋಗು.
ಓಹೋ ಎನ್ನಂ ಪಡದ ತಾಯಿ, ಈ ನಿ- ಏನಿದು ನಿನ್ನ ಮುಖಚರ್ಯದ ರೀತೆ? ಹೂವಿನ ಮಗ್ಗೆಯಂತಿರಲ ಈ ನಿನ್ನ ಮುಖವುಳ್ಳ ಮುಖಕಮಲವು ಮುದುಡಿದ ತಾವರೆ ಅಂತಾಗಲು ಕಾರಣವೇನು? ಈ ನಿನ್ನ ಸುತನ ಮುಂದೆ ತಿಳಿಸಮ್ಮ ಜನನಿ ಸೌಖ್ಯ ಪ್ರದಾಯಿನಿ.
ಭಾರ್ಗವ,
ಅಮ್ಮಯ್ಯ,
ಹೂವಿನ ಮೊಗ್ಗಿನಂತಿರುವ ಎನ್ನ ಮುಖವು ಏಕೆ ಬಾಡಿ ಹೋಗಿದೆ ಮಾತೆ ಎಂದು ಕೇಳುತ್ತಿರಬೇಕಂದ.
ಹೌದು ಜನನಿ.
ರಾಮ,
ಅಮ್ಮಯ್ಯ,
ನನ್ನ ಹಣೆಯ ಬರಹವು ಏನೆಂದು ಹೇಳಲಿ ಪುತ್ರ?
ಅದು ಏನು ಮಾತೆ?
ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಅಮ್ಮಯ್ಯ.
ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ರಾಮ,
ಅಮ್ಮಯ್ಯ,
ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ಬಾರೇ ಭಾರ್ಗವ, ನಾ ಸಹಿಸೆ ಶೋಕವ. ರಾಮ,
ಅಮ್ಮಯ್ಯ,
ಎನ್ನ ಹಣೆಯಲ್ಲಿ ಆ ಬ್ರಹ್ಮನು ಎಂಥ ಬರಹವನ್ನು ಬರೆದಿರುವನು ರಾಮ?
ಎಂಥ ಬರಹವನ್ನು ಬರೆದು ಬರೋಣ ಮಾತೆ?
ಹೇಳುವೆನು ಕೇಳು ಕಂದ.
ಚೆನ್ನಾಗಿ ಹೇಳು ಅಮ್ಮಯ್ಯ.
ಎನ್ನ ಹಣೆಯಲ್ಲಿ ಎಂಥ ಬರಹವ ಬರದಿರುವನು ಆ ಜಲಜೋದ್ಭವ. ರಾಮ,
ಮಾತೆ,
ಚೆನ್ನಾಗಿ ಕೇಳು ಕಂದ.
ಚೆನ್ನಾಗಿ ಹೇಳು ಅಮ್ಮಯ್ಯ.
ಎನ್ನ ಹಣೆಯಲ್ಲಿ ಎಂಥ ಬರಹವ ಬರದಿರುವನ ಆ ಜಲಜೋದ್ಭವ ಬ್ರಹ್ಮ ಬರಹವ ನೆನೆಯುತ್ತ ನಾವ.
ನಿನ್ನ ಹಣೆಯಲ್ಲಿ ಎಂಥ ಬರಹವನ್ನು ಬರೆದಿರುವನೆಂದರೆ ಮಾತೆ.
ರಾಮ, ಬ್ರಹ್ಮನು ಒಂದು ಸಾರಿ ಬರದ ಮೇಲೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಕಂದ.
ಅಮ್ಮಯ್ಯ,
ರಾಮ,
ಪಾಪ ದಾನ ಮಾಡಿದರೆ ಧರ್ಮ, ಪಾಪ ಮಾಡಿದರೆ ಕರ್ಮ, ತಿಳಿಯುವುದಿಲ್ಲ ಆ ಬ್ರಹ್ಮನ ಮರ್ಮ.
ರಾ
ನಿನ್ನ ಹಣ ಬರಹವನ್ನು ದೂರ ಮಾಡುವನು ಏ ನಿನ್ನ ಮಗ ಭಾರ್ಗವರಾಮ.
ಭಾರ್ಗವ, ನನ್ನ ಹಣೆ ಬರಹವನ್ನು ನೀನು ದೂರ ಮಾಡುವಿಯಾ?
ಅಮ್ಮಯ್ಯ, ಹೌದು ಮಾತೆ.
ನಿನ್ನಿಂದಾಗುವುದೇ ಕಂದ?
ಅದು ಯಾತಕ್ಕೆ ಮಾತೆ?
ಕಂದ, ಬ್ರಹ್ಮ ಬರಹವ ಬದಲಿಸನಾವ, ವಿಧಿಯ ನೇಮವ ಅರಿತವನಾವ, ವಿಧಿಯ ನೇಮವ ಅರಿತವನಾವ, ಬಾರೆ ಭಾರ್ಗವ, ನಾ ಸಹಿಸೆ ಶೋಕವ.
ಅಮ್ಮಯ್ಯ,
ಬಾರೆ ಭಾರ್ಗವ, ನಾ ಸಹಿಸೆ ಶೋಕ. ರಾಮ,
ಅಮ್ಮಯ್ಯ,
ಎನ್ನ ಹಣೆಯಲ್ಲಿ ಆ ಬ್ರಹ್ಮನು ಎಂಥ ಬರಹವನ್ನು ಬರೆದಿರುವನಲ್ಲ ಕಂದ.
ಚೆನ್ನಾಗಿ ಹೇಳು ಅಮ್ಮಯ್ಯ.
ಕಂದ, ಬ್ರಹ್ಮನ ಬರೆದ ಬರಹವನ್ನು ಬದಲಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ರಾಮ.
ಅಮ್ಮಯ್ಯ,
ಇದೇ ನೋಡು ನಿನ್ನ ಹೆತ್ತ ತಾಯಿಯ ದುಃಖದ ನೇಮ.
ಅಮ್ಮ, ಏನಿದು ನಿನ್ನ ಮಾತಿನ ಮರ್ಮ? ಅಮ್ಮಯ್ಯ, ಮುಖ ತೆರೆಯದ ಪ್ರತಿಯನ್ನ ನೋಡಿದರೆ ರಾಹುನಿಂದ ಇಡಲಪಟ್ಟ ಚಂದ್ರನಂತೆ, ಅಗ್ನಿಯಿಂದ ದಗ್ಧವಾದ ವೃಕ್ಷದಂತೆ ಏ ನಿನ್ನ ಮಗ ಕಳಗುಂದಿದ ಕಾರಣವೇನು ಮಾತೆ? ನಿನ್ನ ಹಣೆಯಲ್ಲಿ ನಿನ್ನ ತಂದೆಯನ್ನು ಕೊಂದವರನ್ನ ದುಃಖಕ್ಕೆ ಕಾರಣಾದವನ ಹೆಸರು ಹೇಳು ಮಾತೆ. ಅಹೋ ಜನನಿ, ಅಮ್ಮ, ಹೊರಗಳಿಗೆ ಗೋಳ ಅವನ ಕತ್ತು ಕತ್ತರಿಸಿ ನಿನ್ನ ಚರಣಕ್ಕೆ ಅರ್ಪಿಸುವನ ತಡ ಮಾಡದೆ ತಿಳಿಸು ಮಾತೆ. ಯಾವ ಕಾರಣಕ್ಕಾಗಿ ಈ ನಿನ್ನ ವ್ಯಥೆ?
ರಾಮ, ಯಾವ ಕಾರಣಕ್ಕಾಗಿ ಈ ವ್ಯಥೆಯನ್ನು ಕೇಳುತ್ತಿರುವೆಯಾ?
ಅಮ್ಮಯ್ಯ, ಹೌದು ಮಾತೆ,
ನನ್ನ ದುಃಖದ ವಿಚಾರವನ್ನು ಕೇಳಬೇಕೆಂದು ನಿನ್ನ ಮನಸ್ಸು ಹಾತೊರೆಯುತ್ತಿರುವುದೇ?
ಹೌದು ಮಾತೆ.
ಕಂದ, ನನ್ನ ದುಃಖದ ವಿಚಾರವನ್ನು ಕೇಳಿ ನೀನು ಏನು ಮಾಡಬಲ್ಲೆ ಭಾರ್ಗವ?
ಅಮ್ಮಯ್ಯ, ನಿನ್ನ ದುಃಖವನ್ನು ದೂರ ಮಾಡುವನ ಮಾತೆ.
ಕಂದ, ನನ್ನ ದುಃಖದ ವಿಚಾರವನ್ನು ಕೇಳಿ ತಡೆದುಕೊಳ್ಳುವ ಶಕ್ತಿ ನಿನ್ನಲ್ಲಿಲ್ಲ ಕಂದ.
ಅಮ್ಮಯ್ಯ, ಅದು ಯಾತಕ್ಕೆ ಮಾತೆ?
ರಾಮ, ಎನ್ನ ದುಃಖದ ವಿಚಾರವನ್ನು ನಿನ್ನ ಮುಂದೆ ಹೇಳುವುದಕ್ಕೆ ನನ್ನ ಮನಸ್ಸು ಒಪ್ಪಲಾರದು ಕಂದ.
ಅಮ್ಮಯ್ಯ, ಅದು ಅದು ಯಾತಕ್ಕೆ ಮಾತೆ?
ರಾಮ, ಯಾತಕ್ಕೆಂದು ಕೇಳುವೆಯಾ?
ಅಮ್ಮಯ್ಯ, ಹೌದು ಮಾತೆ.
ನಾನು ಹೇಳಲೇಬೇಕೇ?
ಹೌದು ಮಾತೆ.
ನನ್ನ ದುಃಖದ ವಿಚಾರವನ್ನು ಕೇಳುವೆಯಾ?
ಹೌದು ಅಮ್ಮಯ್ಯ.
ಏನು ಹೇಳಲಿ ಎನ್ನಯ ದುಃಖವ, ಎನ್ನ ತಂದೆ ಸೇರದ ತಾಪವ.
ನೆನಪು.
ಏನು ಹೇಳಲಿ ಎನ್ನಯ
ಆ ನನ್ನ ತಾತನ ರೇಣುಕಜಾತ ತೀರವದನ ಮಾತೆ.
ರಾಮ, ನಿನ್ನ ತಾತನನ್ನು ಕೊಂದವನ ಅಧಮನ ಹೆಸರು ಹೇಳಬಾರದು ಎಂದು ಕೇಳುತ್ತಿರುವೆಯಾ?
ಅಮ್ಮಯ್ಯ, ಹೌದು ಮಾತೆ.
ಕಂದ, ಅವನ ಹೆಸರನ್ನು ಕೇಳಿ ನೀನು ಏನು ಮಾಡಬಲ್ಲೆ?
ಅಮ್ಮಯ್ಯ, ಅವನ ಕತ್ತು ಕತ್ತರಿಸುವವನ ನಿನ್ನ ಚರಣಕ್ಕೆ ಅರ್ಪಿಸುವನ ಮಾತೆ.
ಬೇಡ ಕಂದ,
ಅದು ಯಾತಕ್ಕೆ ಮಾತೆ?
ಅವನು ಒಳ್ಳೆಯವನಲ್ಲ,
ಈ ನಿನ್ನ ಮಗ ಭಾರ್ಗವರಾಮನ ಸಾಮಾನ್ಯದವನ ಮಾತೆ.
ಅವನು ಸಾಮಾನ್ಯದವನಲ್ಲ,
ನಾನೇನು ಸಾವನ ಸಾಮಾನ್ಯದವನ ಮಾತೆ?
ಅವನು ಮಹಾರಾಕ್ಷಸನು ಕಂದ.
ಅಹೋ ಅಮ್ಮಯ್ಯ,
ಅವನ ಹೆಸರು ಹೇಳಲೇಬೇಕೇ ಕಂದ?
ಹೌದು ಮಾತೆ. ಅಮ್ಮಯ್ಯ, ಆ ಕಾರ್ತವೀರ್ಯ ಅರ್ಜುನನು ಇಷ್ಟೊಂದು ದೌರ್ಜನ್ಯತನ ಮಾಡಿದನೆ ಅಮ್ಮಯ್ಯ.
ಬೇಡ ಕಂದ, ಯಾತಕ್ಕೆಂದರೆ
ಅಮ್ಮಯ್ಯ, ಅದು ಯಾತಕ್ಕೆ ಮಾತೆ?
ರೇಣುಕರಾಜನ ಕೈಯಿಂದಾಗದ ಕಾರ್ಯ ಚಿಕ್ಕ ಬಾಲಕನಾದ ನಿನ್ನಿಂದ ಸಾಧ್ಯವೇ ಮಗನೇ?
ಅಮ್ಮಯ್ಯ, ನಾನು ಚಿಕ್ಕವನಾದರೆ ಎನ್ನಲ್ಲಿ ಕರೆಯುವ ಬೆಲ್ಲ ಬಾಣಂಗ ಚಿಕ್ಕದಿರುವುದ ಮಾತೆ.
ರಾಮ, ಕಂದ, ಕಾರ್ತವೀರ್ಯ.
ಅಮ್ಮಯ್ಯ.